ಭಾರತೀಯ ದಲಿತ ಪ್ಯಾಂಥರ್ ಸಂಘಟನೆ ಪ್ರಥಮವಾಗಿ ಬೆಂಗಳೂರು ನಗರದಲ್ಲಿ ಒಂದು ದೊಡ್ಡ ಪ್ರಮಾಣದ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ಅಂಗವಾಗಿ ಒಂದು ದೊಡ್ಡ ಪ್ರಮಾಣದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೆವು. ಅದರ ಅಂಗ ಕಲಬುರಗಿ ಜಿಲ್ಲೆಯಿಂದ ಸುಮಾರು 300 ಜನ ದಲಿತ ಪ್ಯಾಂಥರ್ ಕಾರ್ಯಕರ್ತರು ಈಗಾಗಲೇ ಸ್ವಯಂ ಪ್ರೇರಿತವಾಗಿ ಟಿಕೆಟ್ ಬುಕ್ ಒಂದು ಕಾಯ್ದಿರಿಸಿ ಬೆಂಗಳೂರಿಗೆ ಪ್ರಯಾಣ ಬಳಸ್ತಾ ಇದ್ದಾರೆ. ಅದೇ ರೀತಿಯಾಗಿ ಕಲ್ಯಾಣ ಕರ್ನಾಟಕದ 7 ಜಿಲ್ಲೆಗಳ ಎಲ್ಲಾ ಪದ ಕಾರ್ಯಕರ್ತರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಸುಮಾರು ಒಂದು 600 ಜನ ಆ ಒಂದು ಕಾರ್ಯಕ್ರಮದಲ್ಲಿ ದಲಿತ ಪ್ಯಾಂಥರ್ ಕಾರ್ಯಕರ್ತರು ಭಾಗವಹಿಸ್ತಾ ಇದ್ದಾರೆ. ಅದಕ್ಕಾಗಿ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನೂ ಭಾಗವಹಿಸಬೇಕು, ಕಾರ್ಯಕ್ರಮ ಯಶಸ್ವಿಗೊಳಿಸ್ಬೇಕಂತೇಳಿ ಎಲ್ಲ ದಲಿತ ಸಂಘಟನೆ ಮುಖಂಡರಿಗೂ ಮತ್ತು ಪ್ರಗತಿಪರ ಚಿಂತಕರಿಗೂ, ಸಾಹಿತಿಗಳಿಗೂ, ಹೋರಾಟಗಾರರಲ್ಲೂ ತಮ್ಮ ಮುಖಾಂತರ ನಾವು ಕಳಕಳಿಯಿಂದ ವಿನಂತಿಸಿಕೊಳ್ತಾ ಇದ್ದೇವೆ. ಸರ್, ಭೀಮಾ ಕೋರೆಗಾಂವ್ ಇತಿಹಾಸ ಏನು ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿ ವರ್ಷ 1ನೇ ತಾರೀಕು ಏನು 1818ರಲ್ಲಿ ಏನು ಪೇಶ್ 28,000 ಪೇಶಿಯವರಿಗೆ ಏನು ಯುದ್ಧದಲ್ಲಿ ಸೋಲಿಸಿ ಒಂದು ಜಯ ಗಳಿಸಿದಂತ ದಿನ ಏನು 1ನೇ ತಾರೀಕು ಜನವರಿ 1ನೇ ತಾರೀಕಿತ್ತು. ಅದ್ರ ನೆನಪಿಗಾಗಿ ಒಂದು ದೊಡ್ಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಜೀವಂತವಿರುವವರೆಗೂ ಸಹಿತ ಆ ಒಂದು ಭೀಮಾ ಕೋರೆಗಾಂವ್ ಸ್ಥಳಕ್ಕೆ ಭೇಟಿ ನೀಡಿ ಮಹಾರ ಸೈನಿಕರಿಗೆ ಗೌರವ ನಮನವನ್ನು ಸಲ್ಲಿಸ್ತಾ ಇದ್ರು. ಅದರ ಅಂಗವಾಗಿ ಬೆಂಗಳೂರಿನಲ್ಲಿ ಸಹಿತ ಈ ಒಂದು ಭೀಮಾ ಕೋರೆ ಇತಿಹಾಸ ತಿಳಿಸ್ಬೇಕು ಮತ್ತು ಎಲ್ಲಾ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಯಾಯಿಗಳಿಗೂ ಈ ಒಂದು ಭೀಮಾ ಕೋರೆಗಾಂವ್ ಇತಿಹಾಸ ಒಂದು ಎಲ್ಲರಿಗೂ ಪರಿಚಯ ಆಗ್ಬೇಕು ಮತ್ತು ಕರ್ನಾಟಕ ಸರ್ಕಾರ ಭೀಮಾ ಕೋರೆಗಾಂವ್ ಇತಿಹಾಸ ಪಠ್ಯ ಪುಸ್ತಕ ಅಳವಡಿಸ್ಬೇಕಂತೇಳಿ ನಾವು ಸರ್ಕಾರವನ್ನು ಅವತ್ತಿನ ದಿವಸ ಒತ್ತಾಯ ಪಡಿಸ್ತಾ ಇದ್ದೇವೆ.